ಹಲೋ ಭದ್ರಣ್ಣ, ಹಾ ಭದ್ರಣ್ಣ, ನಾನೇ ನವೀನ. ಹಲೋ ಹಲೋ ಹಲೋ, ಕೇಳಿಸ್ತಿಲ್ವಾ? ಹಲೋ ಹಲೋ, ಎಂತ ಫೋನಪ್ಪ ಇವು, ಮಾತಾಡ್ತಿದ್ದಾಗ ಸತ್ತೋಗ್ತವೆ. ಥೋ, ಬೇರೆ ಫೋನ್ ತಗೋಬೇಕು. 10-20 ಸಾವಿರ ದುಡ್ಡು ಕೊಟ್ಟಿರ್ತೀವಿ, ಕೊಡೋದಲ್ಲೇ ಅವಾಗ ಅವಾಗ ಫೋನ್ ಮಾತಾಡೋದು ಹಂಗೆ ಸತ್ತೋಗ್ಬಿಡ್ತಾನೆ. ಅಯ್ಯಯ್ಯಯ್ಯಯ್ಯೋ, ಏನಣ್ಣ ಏನ್ ಪ್ರಾಬ್ಲಮ್? ಏ ಫೋನ್ ಕಣ, ಫೋನೇ ಸರಿ ಇಲ್ಲ. ತತ್ತ ಇಲ್ಲಿ ಅಣ್ಣ, ಫೋನ್ ಚೆನ್ನಾಯ್ತು ಕಣ ಇದು. ಏನ್ ಚೆನ್ನಾಯ್ತಪ್ಪ. ಅಲ್ಲಣ್ಣ, ಫೋನ್ ಚೆನ್ನಾಯ್ತಿ, ನೆಟ್ವರ್ಕ್ ಇಲ್ಲ. ಫೋನ್ ಚೆನ್ನಾಯ್ತಿ, ನೆಟ್ವರ್ಕ್ ಇಲ್ಲ. ಅರ್ಥ ಆಗ್ಲಿಲ್ಲ ಅಣ್ಣ? ಅರ್ಥ ಆಗ್ಲಿಲ್ಲಪ್ಪ. ಅರ್ಥ ಹಂಗೆ ಹೇಳ್ತೀನಿ ಕೇಳೋಣ ಇಲ್ಲಿ ಅಣ್ಣ. ಈ ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಓಟ್ ಹಾಕಿದ್ರಲ್ಲ ಅಣ್ಣ? ಹ್ಞೂ, ನಮ್ಮೂರಲ್ಲೆಲ್ಲ ಓಟ್ ಹಾಕಿದಾರಪ್ಪ, ಎಲ್ಲರೂ ಓಟ್ ಹಾಕಿದಾರೆ. ಕೆಲವರು ಸೋಂಬೇರಿಗಳು ಓಟ್ ಹಾಕಿಲ್ಲ, ಆದ್ರೂ ಮೆಜಾರಿಟಿ ಓಟ್ ಹಾಕಿದೀವಿ ಅಣ್ಣ. ಎಲ್ಲರೂ ಓಟ್ ಹಾಕೋದು ಒಂದು ಮಿಷಿನಿಗೆ ತಾನೆ? ಹ್ಞೂ, ಒಂದೇ ಮಿಷಿನಿಗೆ. ಮತ್ತೆ ಆ ಓಟು ಅವನಿಗೆ ಒಂದಿಷ್ಟು ಇವನಿಗೆ ಒಂದಿಷ್ಟು ಅಂತ ಹೆಂಗಣ ಹೋಗವೆ? ಪೆದ್ದ ಪೆದ್ದ ನೀನು. ಬೇರೆ ಬೇರೆ ಗುಂಡಿಗಳು ಇರ್ತವೆ, ಬೇರೆ ಬೇರೆ ತಕ್ಕ ಓಟ್ ಹಾಕ್ತಿವಿ, ಬೇರೆ ಬೇರೆ ಹೋಗವೆ. ಹಂಗೆ ಕಾರಣ ಇದು. ಹಂಗೆ ನೋಡೋಣ, ಇನ್ನೂ ಅರ್ಥ ಹಂಗೆ ಹೇಳ್ತೀನಿ ಕೇಳು. ಒಂದೇ ಓಟ್ ನಿಮಗಿರೋದು, ಎಲ್ರಿಗೂ ಒಂದೇ ಓಟ್ ಇರೋದು. ಅಲ್ಲೇನೋ ಒಂದೇ ಮಿಷಿನ್ ಇಟ್ಟಿರ್ತಾರೆ. ಒಬ್ಬ ಹಣ ಓಟ್ ಹಾಕ್ತಾನೆ, ಒಬ್ಬ ರಾತ್ರಿ ಎಂಡು ಓಟ್ ಹಾಕ್ತಾನೆ, ಒಬ್ಬ ಸೀರೆಗೆ ಓಟ್ ಹಾಕ್ತಾನೆ, ಒಬ್ಬ ಕುಕ್ಕರಿಗೆ ಓಟ್ ಹಾಕ್ತಾನೆ, ಒಬ್ಬ ಆಚಾರಕ್ಕೆ ಓಟ್ ಹಾಕ್ತಾನೆ, ಒಬ್ಬ ಜಾತಿಗೆ ಓಟ್ ಹಾಕ್ತಾನೆ, ಒಬ್ಬ ಧರ್ಮಕ್ಕೆ ಓಟ್ ಹಾಕ್ತಾನೆ, ಒಬ್ಬ ಹೋರಾಟ ಮಾಡಿದ್ದ ಇವನು ಅಂತ ಹೇಳಿ ಓಟ್ ಹಾಕ್ತಾನೆ, ಒಬ್ಬ ಅಯ್ಯಯ್ಯೋ ಮೊನ್ನೆ ಎಲೆಕ್ಷನ್ ಸೋತಿದ್ದ ಅಂತ ಓಟ್ ಹಾಕ್ತಾನೆ, ಅಯ್ಯೋ ಇವನಿದಾನಲ್ಲ ಇವನು ಕಣ, ಇವ್ನು ದುಡ್ಡು ಐತಿಲೇ, ಇವ್ನು ಗೆಲ್ಲ ಕುದ್ರೆ ಇವನಿಗೆ ಓಟ್ ಹಾಕ್ಬೇಕು ಅಂತ ಓಟ್ ಹಾಕ್ತಾನೆ. ಇನ್ ಕೆಲವ್ರು ಇರ್ತಾರೆ, ಏ ಇವನಿದಾನಲ್ಲ ಇವನಿಗೆ ಒಂದ್ ಚಾನ್ಸ್ ಕೊಡ್ಬೇಕಣ, ಇವನು ಹೆಂಗ್ ಮಾಡ್ತಾನೆ ಅಂತ ನೋಡ್ಬೇಕು ಅಂತೇಳಿ ಅವನಿಗೆ ಒಂದ್ ಚಾನ್ಸ್ ಕೊಡೋಕೋಸ್ಕರ ಓಟ್ ಹಾಕ್ತಾರೆ. ಬಟ್ ಎಲ್ಲರೂ ಓಟ್ ಹಾಕ್ತಾರೆ. ಆದ್ರೆ ಓ ಇನ್ನೊಂದಿಷ್ಟು ಜನ ಬಿಟ್ಬಿಟ್ಟಿದ್ದೀನಪ್ಪ, ಇವರು ಬೇಜಾರಾಗ್ತಾರೆ. ಮತ್ತೆ ಅವ್ರು ಹೆಂಗ್ ಗೊತ್ತ, ಅವರು ಶೇರೆ ಮಾಡಲ್ಲ, ಈ ಪ್ರಜಾಕಿದರು ವಿಚಾರ ವಿಚಾರ ಅಂತೇಳಿ 9 ಪಾಯಿಂಟು, ಆ 9 ಪಾಯಿಂಟ್ಗೆ ನೋಡಿ, ಆ art of governance, accountability, responsibility, transparency ಇದನ್ನೆಲ್ಲ ಕೊಡ್ತೀವಿ. ನಾವು ನಾಯಕರು ಅಲ್ಲ, ನಾವು ಸೇವಕರು ಅಲ್ಲ, ನಾವು ಕಾರ್ಮಿಕರು, ನಾವು ನಿಮ್ ಸಂಬಳ ಕೆಲಸ ಮಾಡೋರು ಅಂತೇಳಿ ಒಂದಿಷ್ಟು ಜನ ಕೇಳ್ತಾರೆ. ಅದಕ್ಕೂ ಒಂದಿಷ್ಟು ಜನ ಓಟ್ ಹಾಕ್ತಾರೆ. ಇದಾರೆ, ಎಲ್ಲದಕ್ಕೂ ಎಲ್ಲರೂ ಓಟ್ ಹಾಕ್ತಾರೆ. ಹಂಗೆ ನಿನ್ ಫೋನು ಕಣ, ಈ ಫೋನು ನೆಟ್ವರ್ಕ್ ಸರಿ ಇಲ್ಲ, ಫೋನ್ ಸರಿ ಐತಿ, ಫೋನು ಸರಿ ಐತಿ, ನೆಟ್ವರ್ಕ್ ಸರಿ ಇಲ್ಲ ಕಣ. ಏನ್ ಹೇಳ್ತಾನೆ ನನ್ನ ಮಗ ಅಂತ ಗೊತ್ತಾಗ್ತೈತಿ, ಆದ್ರೂ ಗೊತ್ತಾಗ್ತಿಲ್ಲ. ಅಲ್ಲ ಪಾಪ, ಹಿಂಗ್ ಹೇಳ್ತೀನಿ ಅಂತ ಬೇಜಾರಾಗ್ಬೇಡ, ನನ್ ಫೋನ ಟವರ್ ಇಲ್ಲ ಅಂತ ಹೇಳಿದ್ರೆ ಆಗ್ತಿರ್ಲಿಲ್ಲ ನಿನಗೆ. ನೋಡಿದ್ರಾ, ಜನ ಭಾರಿ ಬುದ್ಧಿವಂತರಿದ್ದಾರೆ, ಎಲ್ಲದು ಗೊತ್ತಾಕಿತಿ ಇವ್ರಿಗೆ. ಏನು ಗೊತ್ತಾಗಲ್ಲ ಅನ್ನಂಗ್ ನಾಟಕ ಆಡ್ತಾರೆ. ಯಾರ್ಯಾರು ಹೆಂಗೆಂಗೆ ಏನೇನು ಎತ್ತೆತ್ತ, ಓಟ್ ಅಂದ್ರೆ ಏನು, ಓಟಿಗೆ ನೋಟ್ ಎಷ್ಟು ಇಸ್ಕೊಂತಿದೀವಿ, ಇಸ್ಕೊಂಬೇಕಾ ಇಸ್ಕೊಂಬಾರ್ದ, ಇಸ್ಕೊಂಡಿದ್ಕೆ ಏನಾಯ್ತು, ಇಸ್ಕೊಂಡಿದ್ರೆ ಏನಾಗ್ತಿತ್ತು, ಇದೆಲ್ಲ ಗೊತ್ತೈತಿ. ಭಾರಿ ಬುದ್ಧಿವಂತರು ನಮ್ ಜನ, ಭಾರಿ ಬುದ್ಧಿವಂತರು. ಅಯ್ಯೋ ಇದನ್ನೆಲ್ಲ ಶೇರ್ ಮಾಡಿದ್ರೆ ನಾವು ರಾಜಕಾರಣಿಗಳು, ಅಯ್ಯೋ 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 ನಮ್ ಪಕ್ಷದವ್ರು ಏನಾರು ಅನ್ಕೊಂಡ್ಬಿಡ್ತಾರೆ ಅನ್ನೋ ಮಟ್ಟಕ್ಕೂ ಯೋಚನೆ ಮಾಡ್ತಾರೆ.
ಯಾರಿಗೆ ಯಾವಾಗ ನಾನು ಇಲ್ಲಿ ಹುಟ್ಟಿದೀನಿ, ಯಾವತ್ತೋ ಒಂದಿವ್ಸ ಸಾಯ್ತೀನಿ, ನೆಕ್ಸ್ಟ್ ಪೀಳಿಗೆ ಒಳ್ಳೆ ವ್ಯವಸ್ಥೆ ಬಿಟ್ಟು ಹೋಗ್ತೀನಿ ಅಂತ ಅನ್ಸುತ್ತೋ ಅವ್ರು ಇದನ್ನ ನೋಡ್ತಾರೆ, ತಿಳ್ಕೊಂತಾರೆ, ಶೇರ್ ಮಾಡ್ಕೊಂತಾರೆ. ಅಷ್ಟೇ ತಾನೇ? ಅಷ್ಟೇ. ಭದ್ರಣ್ಣ, ನಿನಗೆ ಆಮೇಲೆ ಫೋನ್ ಮಾಡ್ತೀನಿ ಕಣ, ಬರ್ಲಾ? ಏನ್ ಹೇಳ್ದೆ? ಅದೇ ಪ್ರಜಾಕೀಯ. ಏ ಇಲ್ಲಪ್ಪ, ರಾಜಕೀಯ ಹೇಳಿರೋದು. ಓ, ಪ್ರಜಾಕೀಯ ಅಲ್ಲ. ಅಯ್ಯೋ ರಾಜಕೀಯ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಪ್ರಜಾಕೀಯ ಎಂತ ಚೆನ್ನಾ ಮರಯ.